ಇವತ್ತಿನ ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ನಾವು ಹೋಗೋದಾದ್ರೆ, ಕಳೆದ ಒಂದು ವಾರ 10 ದಿನಗಳಿಂದ ಬಹಳ ದೊಡ್ಡ ಚರ್ಚೆ ಆಗ್ತಿರುವಂತ ಕೇರಳದ ನರ್ಸ್ ನಿಮಿಷಾ ಪ್ರಿಯ ಪ್ರಕರಣದಲ್ಲಿ ಮೊದಲಿನ ಮಾಹಿತಿಯಂತೆ ಇವತ್ತು ಅವರ ಗಲ್ಲು ಶಿಕ್ಷೆ ಆಗ್ಬೇಕಾಗಿತ್ತು. ಜುಲೈ 16ಕ್ಕೆ ಅವರ ಗಲ್ಲು ಶಿಕ್ಷೆ ಅಂತ ಪ್ರಕಟ ಆಗಿತ್ತು. ಆದ್ರೆ ಅದೀಗ ಮುಂದೂಡಿಕೆ ಆಗಿದೆ. ಎಲ್ಲಿಗೆ ಅಂತ ಗೊತ್ತಿಲ್ಲ, ತಾತ್ಕಾಲಿಕವಾಗಿ ಮುಂದೂಡಿಕೆ ಆಗಿದೆ, ಸಮಯ ನಿಗದಿ ಆಗಿಲ್ಲ. ಆದ್ರೆ ಈ ತೀರ್ಮಾನಕ್ಕೆ ಹತ್ಯೆಯಾಗಿರುವಂತಹ ಮೆಹದಿ ಸಹೋದರ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದನ್ನ ವಿಳಂಬ ಮಾಡ್ಬೋದು, ಸತ್ಯವನ್ನ ಮರೆಮಾಚೋದಕ್ಕಾಗೋದಿಲ್ಲ ಮತ್ತು ಶಿಕ್ಷೆ ಜಾರಿ ಆಗೇ ಆಗತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. ಶಿಕ್ಷೆ ಆಗಲೇಬೇಕು ಅಂತ. ನನ್ ಹತ್ಯೆಯಾಗಿರುವಂತಹ ಮೆಹದಿ ಸಹೋದರ ಫೇಸ್ಬುಕ್ ಮುಖಾಂತರವಾಗಿ ಅವರ ಪೋಸ್ಟ್ ಹೇಳ್ತಾ ಇದೆ. ಏನು ಅಂತ ಅಂದ್ರೆ, ಯಾವುದೇ ಹಣ ಕೊಡೋದ್ರ ಮುಖಾಂತರವಾಗಿ ಇದು ಪ್ರತೀಕಾರದ ಶಿಕ್ಷೆ, ಅದನ್ನ ನೀವು ಹಣ ಕೊಡೋದ್ರ ಮುಖಾಂತರವಾಗಿ ಬದಲಾವಣೆ ಮಾಡೋಕಾಗೋದಿಲ್ಲ, ನಾವು ಯಾವುದೇ ಹಣದ ಅಪೇಕ್ಷೆಯನ್ನು ಇಟ್ಕೊಂಡಿಲ್ಲ ಮತ್ತು ನಮ್ಮ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಆಪ್ಷನ್ ಮುಗಿದೋಯ್ತಾ ಅಂತ ನೋಡಿದ್ರೆ ನಿಮಿಷಾ ಪ್ರಿಯ ವಕೀಲರು ಹೇಳ್ತಿದ್ದಾರೆ, ಓರ್ವ ಸಹೋದರ ಹೇಳ್ದ ಅನ್ನೋ ಕಾರಣಕ್ಕಾಗಿ ಸಂಪೂರ್ಣವಾಗಿ ಇದು ತೀರ್ಮಾನ ಆಗೋದಿಲ್ಲ, ಕುಟುಂಬಸ್ಥರು ಇನ್ನೂ ಕೂಡ ಇದ್ದಾರೆ, ಅವ್ರ ಜೊತೆ ಮಾತುಕತೆ ನಡೀತಾ ಇದೆ ಅಂತ. ಅಬೂಬಕರ್ ಮುಸ್ಲಿಯಾರ್ ಅವರ ಮಧ್ಯಸ್ಥಿಕೆಯಿಂದ ಅಂತೂ ತಾತ್ಕಾಲಿಕವಾಗಿ ಅದಕ್ಕೆ ತಡೆ ಬಿದ್ದಿದೆ. ಅನಿರ್ದಿಷ್ಟ ಅವಧಿ ಅಂತ ಹೇಳೋಕಾಗದೇ ಇದ್ರು ಸ್ವಲ್ಪ ಸಮಯದ ಮಟ್ಟಿಗೆ ಅಂತ, ಯಾಕಂದ್ರೆ ಯೆಮೆನ್ ನಿಂದ ಸರಿಯಾದ ಮಾಹಿತಿ ಇಲ್ಲಿ ಸಿಗದೇ ಇರೋ ಕಾರಣಕ್ಕಾಗಿ ತಾತ್ಕಾಲಿಕವಾಗಿ ಶಿಕ್ಷೆಗೆ ತಡೆ ಬಿದ್ದಿದೆ. ಆದ್ರೆ ಬ್ಲಡ್ ಮನಿಯನ್ನ ತಗೊಂಡ್ರೆ ಮಾತ್ರನೇ ಆಕೆ ವಾಪಸ್ ಭಾರತಕ್ಕೆ ಬರೋದಕ್ಕೆ, ಶಿಕ್ಷೆಯಿಂದ ಪಾರೋದಕ್ಕೆ ಸಾಧ್ಯ ಆಗತ್ತೆ. ಈಗ ಮೆಹದಿ ಸಹೋದರ ಹೇಳ್ತಿರುವ ರೀತಿಯನ್ನ ನೋಡಿದ್ರೆ ಅವರು ಬ್ಲಡ್ ಮನಿಯನ್ನ ತೆಗೆದುಕೊಳ್ಳೋದಕ್ಕೆ ನೀವೆಷ್ಟೇ ಕೊಟ್ಟರು ಕೂಡ ಅದನ್ನ ಸ್ವೀಕಾರ ಮಾಡೋದಕ್ಕೆ ಅವರು ಸಿದ್ಧರಿಲ್ಲ, ನೀವು ಜೀವವನ್ನ ವಾಪಸ್ ತೆಗೆದುಕೊಂಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಇದು ಪ್ರತೀಕಾರದ ಶಿಕ್ಷೆ ಅಂತ ಅವ್ರು ಹೇಳ್ತಿದ್ದಾರೆ. ಆದ್ರೆ ಕೆಲವರು ಅವರ ಪೋಸ್ಟ್ ಕೆಳಗೆ ಅನೇಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೀವೇನೇ ಮಾಡಿದ್ರು ಕೂಡ ಮೆಹದಿ ಅವರನ್ನು ವಾಪಸ್ ತಗೊಂಬರೋಕೆ ತಲಾಲ್ ಮೆಹದಿ ಅವರನ್ನ ಸಾಧ್ಯ ಆಗೋದಿಲ್ಲ, ತನ್ನ 12 ವರ್ಷದ ಮಗಳನ್ನ ಕುಟುಂಬವನ್ನ ಸೇರಿಸ್ಕೊಳ್ಳೋಕೆ ಆ ಮಹಿಳೆಗೆ ಒಂದು ಅವಕಾಶ ಮಾಡ್ಕೊಡಿ, ಕ್ಷಮೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಯೆಮೆನ್ನ ಪ್ರಜೆಗಳು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬೆಳವಣಿಗೆಗಳು ಎಲ್ಲಿ ಹೋಗಿ ನಿಲ್ಲತ್ತೆ ಅನ್ನೋದು ಗೊತ್ತಿಲ್ಲ. ಒಂದು ಹತ್ಯೆ ಪ್ರಕರಣದಲ್ಲಿ ಅಪರಾಧಿ ಆಗಿರುವ ನಿಮಿಷ ಪ್ರಿಯಾಗೆ ಇವತ್ತು ಮರಣದಂಡನೆ ಆಗ್ಬೇಕಾಗಿತ್ತು. ಸದ್ಯಕ್ಕೆ ಅದು ಮುಸ್ಲಿಯಾರವರ ಮಧ್ಯಸ್ಥಿಕೆಯಿಂದ ಅದಕ್ಕೆ ತಡೆ ಬಿದ್ದಿದೆ. ಮುಂದಿನ ಬೆಳವಣಿಗೆ ಏನಾಗತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ.